ಬಹುಭಾಗ್ಯಗಳ ಈ ದಿನದ ಸಮಾಜದಲ್ಲಿ ಬಹುಭಾಗ್ಯಗಳ ಈ ದಿನದ ಸಮಾಜದಲ್ಲಿ ಸಿಂದಗಿ ನಗರದ ನಗರವಾಸಿಗಳ ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾನು ಪರಿಭಾವಿಸ್ತಾ ಇದ್ದೀನಿ. ಕಾರಣ, ಕರ್ನಾಟಕ ಸರ್ಕಾರ ಸಿಂದಗಿ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲದರ್ಜೆಗೆ ಏರಿಸಿದ ಪ್ರಯುಕ್ತ ಸಿಂದಗಿ ಪಟ್ಟಣದ ಎಲ್ಲ ಸಮಸ್ತ ನಾಗರಿಕರು ಅತ್ಯಂತ ಸಂತಸ ಮತ್ತು ಸಡಗರದಿಂದ ಇದ್ದೀವಿ. ಈ ಒಂದು ಸಂತಸಕ್ಕೆ ಕಾರಣೀಕರ್ತ ಯಾರು ಅಂತಂದ್ರ ಮತಕ್ಷೇತ್ರದ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಶ್ರೀ ಅಶೋಕ್ ಮನಗೂಳಿ ಅವರು. ಅಶೋಕ್ ಮನಗೂಳಿ ಅಂತ ಒಬ್ಬ ಒಳ್ಳೆಯ ಓದು ಬರಹ ಬಲ್ಲ ಶಾಸಕ ಮತಕ್ಷೇತ್ರಕ್ಕೆ ದೊರೆತರ ಏನೆಲ್ಲ ಮಹತ್ತರವಾದಂಥ ಬದಲಾವಣೆಗಳನ್ನು ಕಾಣ್ತೀವಿ ಮತಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಇದೊಂದು ತಾಜಾ ಉದಾಹರಣೆ. ಯಾಕಪ್ಪ ಅಂತಂದ್ರ ಪುರಸಭೆಯೇ ನಗರಸಭೆ ಆಗ್ಲಕ್ಕಿರ್ತಕ್ಕಂಥ ಅರ್ಹತೆಗಳಾಗಲಿ ಮಾನದಂಡಗಳಾಗಲಿ ಈಗಾಗಲೇ ಇದ್ದು ಹಿಂದೂ, ಆದ್ರೆ ಅದ್ರ ಕಡೆ ಯಾರೂ ಗಮನ ಹರಿಸಿರ್ಲಿಲ್ಲ. ಯಾವಾಗ ನಮ್ಮ ಶಾಸಕರು ಇವತ್ತ ವಿಪರೀತವಾಗಿ ಬೆಳಿತಿರ್ತಕ್ಕಂಥ ಸಿಂದಗಿ ಪಟ್ಟಣದಲ್ಲಿ ವಿಪರೀತವಾಗಿ ಬೃಹದಾಕಾರಿ ಬೆಳೀತಿರ್ತಕ್ಕಂಥ ಜನಸಂಖ್ಯೆಯನ್ನು ಆಧಾರವಾಗಿಟ್ಕೊಂಡು, ಸಿಂದಗಿ ಪುರಸಭೆಗೆ ಜಮಾ ಆಗ್ತಿರ್ತಕ್ಕಂಥ ಆದಾಯವನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಪಟ್ಟಣದ ಇಪ್ಪತ್ತ್ಮೂರು ವಾರ್ಡ್ಗಳ ನಿವಾಸಿಗಳಿಗೆ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಇವತ್ತ ಕುಡಿಯುವ ನೀರಾಗಲಿ, ವಿದ್ಯುತ್ ದೀಪಗಳಾಗಲಿ, ರಸ್ತೆ ಆಗಲಿ, ಒಳಚರಂಡಿ ಆಗಲಿ, ಹೀಗೆ ಹಲವಾರು ಮ ಮೂಲಭೂತ ಸೌಕರ್ಯಗಳನ್ನು ಯಶಸ್ವಿಯಾಗಿ ಪಡೆಯುತ್ತಿರ್ತಕ್ಕಂಥನ್ನ ಗಮನಿಸಿ ಅದನ್ನು ಸರ್ಕಾರದ ಮಟ್ಟದಲ್ಲಿ ಇವತ್ತು ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ತಂದು ಸಿಂದಗಿ ಪುರಸಭೆಯನ್ನು ನಗರಸಭೆಯಾಗಿ ಮಾರ್ಪಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ತಮ್ಮ ಸ್ವಪ್ರಯತ್ನ ಮತ್ತು ಸ್ವ ಪ್ರಭಾವದಿಂದ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಲಿ ಮತ್ತು ಸಂಬಂಧಪಟ್ಟ ಇಲಾಖೆಯ ಸಚಿವರುಗಳಾಗಲಿ ಮನವೊಲಿಸಿ ಇವತ್ತು ಸಿಂದಗಿ ಪುರಸಭೆಯನ್ನು ಇವತ್ತು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿ ಪ್ರಮುಖವಾದಂಥ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕ ಅಶೋಕ್ ಮನಗೂಳಿ ಅವರಿಗೆ ನಾನು ಸಿಂದಗಿ ಪುರಸಭೆಯ ನಾಮನಿರ್ದೇಶಿತ ಸದಸ್ಯನಾಗಿ ಮತ್ತು ನಮ್ಮೆಲ್ಲ ಸದಸ್ಯರ ಪರವಾಗಿ, ಸಮಸ್ತ ಸಿಂದಗಿ ಪಟ್ಟಣದ ನಾಗರಿಕರ ಪರವಾಗಿ ಅತ್ಯಂತ ಅಭಿಮಾನದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.